ಹಲೋ ನಮಸ್ತೆ, Guarantee News ಗೆ ಸ್ವಾಗತ. ನಾನು ರಮ್ಯಾ. ಮೂವತ್ತು ಜಿಲ್ಲೆ ಮೂವತ್ತು ಸುದ್ದಿಯಲ್ಲಿ ಯಾವೆಲ್ಲ ಸುದ್ದಿ ಇದೆ ಅಂತ ಹೇಳಿ ಒಂದೊಂದಾಗಿ ನೋಡ್ತಾ ಹೋಗೋಣ. ನಾನು ಮತ್ತೆ ಡಿ ಕೆ ಶಿವಕುಮಾರ್ ಚೆನ್ನಾಗಿಯೇ ಇದ್ದೇವೆ, ಈ ಸರ್ಕಾರ ಬಂಡೆ ತರ ಐದು ವರ್ಷ ಗಟ್ಟಿಯಾಗಿರುತ್ತೆ ಅಂತ ಸಿಎಂ ಸಿದ್ದರಾಮಯ್ಯ ಮೈಸೂರಿನಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಆಂತರಿಕ ಸಂಘರ್ಷ, ಮತ್ತೊಂದೆಡೆ ಶಾಸಕರ ಬಳಿ ಮಾತುಕತೆಗೆ ರಾಜ್ಯ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ರಾಜ್ಯಕ್ಕೆ ಎಂಟ್ರಿ ಕೊಡುವ ವೇಳೆಯೇ ಸಿಎಂ ಈ ಹೇಳಿಕೆಯನ್ನು ನೀಡಿದ್ದಾರೆ. ಕೆಆರ್ಎಸ್ ಡ್ಯಾಂಗೆ ಬಾಗಿನ ಅರ್ಪಿಸುವುದಕ್ಕೂ ಮುನ್ನ ಮೈಸೂರಿನ ಮಂಡಕಳ್ಳಿ ವಿಮಾನ ನಿಲ್ದಾಣದಲ್ಲಿ ಮಾತನಾಡಿದಂತಹ ಅವರು, ಬಿಜೆಪಿಯವರು ಬರೀ ಸುಳ್ಳನ್ನ ಹೇಳ್ತಾರೆ, ನಾನು ಮತ್ತು ಡಿಕೆ ಚೆನ್ನಾಗಿಯೇ ಇದ್ದೇವೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಈ ಸರ್ಕಾರ ಐದು ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಅಲ್ಲ ನೀವಿಬ್ರು ಸರ್ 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 ನೀವಿಬ್ರು ಅಲ್ಲ ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ, ಯಾಕಂದ್ರೆ ಅವ್ರ ಪ್ರಶ್ನೆ.
ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ಸರ್ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದಾರ ಅಂತ ನಿಮ್ಮಿಬ್ರು ನಡುವೆ ತಂದಾಕುವಂತ ಕೆಲಸ
ನೋಡಪ್ಪ, ಯಾರು ಹೇಳಿದ್ರು ನಾವು ಕೇಳಲ್ಲ.
ಕಾವೇರಿ
ನೋಡಪ್ಪ, ಈ ಸರ್ಕಾರ ಐದು ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಏನಿತ್ತು ಅದನ್ನು ತಗೊಂಡೆ ನಾನು.
ಅಲ್ಲ ನೀವಿಬ್ರು ಸರ್ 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 ನೀವಿಬ್ರು ಅಲ್ಲ ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ, ಯಾಕಂದ್ರೆ ಅವ್ರ ಪ್ರಶ್ನೆ.
ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ಸರ್ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದಾರ ಅಂತ ನಿಮ್ಮಿಬ್ರು ನಡುವೆ ತಂದಾಕುವಂತ ಕೆಲಸ
ನೋಡಪ್ಪ, ಯಾರು ಹೇಳಿದ್ರು ನಾವು ಕೇಳಲ್ಲ.
ಕಾವೇರಿ
ನೋಡಪ್ಪ, ಈ ಸರ್ಕಾರ ಐದು ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಅಲ್ಲ ನೀವಿಬ್ರು ಸರ್ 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 ನೀವಿಬ್ರು ಅಲ್ಲ ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ, ಯಾಕಂದ್ರೆ ಅವ್ರ ಪ್ರಶ್ನೆ.
ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ಸರ್ ಸರ್ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದಾರ ಅಂತ ನಿಮ್ಮಿಬ್ರು ನಡುವೆ ತಂದಾಕುವಂತ ಕೆಲಸ
ನೋಡಪ್ಪ, ಯಾರು ಹೇಳಿದ್ರು ನಾವು ಕೇಳಲ್ಲ.
ಕಾವೇರಿ
ನೋಡಪ್ಪ, ಈ ಸರ್ಕಾರ ಐದು ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಅಲ್ಲ ನೀವಿಬ್ರು ಸರ್ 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 ನೀವಿ
ಹಾಸನ ಜಿಲ್ಲೆಯಲ್ಲಿ ಮತ್ತೆ ಮೂವರು ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಚನ್ನರಾಯಪಟ್ಟಣದ ಕೆಂಬಾಳು ಗ್ರಾಮದ ಲೋಹಿತ್ ಉಳುಮೆ ಮಾಡ್ತಾ ಇದ್ದಾಗ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಅದೇ ರೀತಿ ಆಲಗೊಂಡನಹಳ್ಳಿಯ ಮಂಜುನಾಥ್ ಬೈಕ್ನಲ್ಲಿ ಬರ್ತಾ ಇದ್ದಾಗ ಮೃತಪಟ್ಟಿದ್ದಾರೆ. ಬೇಲೂರು ಪಟ್ಟಣದ ಐವತ್ತು ವರ್ಷದ ಲೇಪಾಕ್ಷಿ ಎಂಬ ಮಹಿಳೆ ಎದೆ ನೋವಿನಿಂದ ಬೇಲೂರಿನ ತಾಲೂಕು ಆಸ್ಪತ್ರೆಗೆ ದಾಖಲಾಗಿದ್ರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರೆಳೆದಿದ್ದಾರೆ. ಇದುವರೆಗೂ ಜಿಲ್ಲೆಯಲ್ಲಿ ಕಳೆದ ನಲವತ್ತು ದಿನಗಳಲ್ಲಿ ಇಪ್ಪತ್ತೊಂದು ಮಂದಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ.
ಬೆಣ್ಣೆ ನಗರಿಯಲ್ಲೂ ಕಾಡೋದಕ್ಕೆ ಶುರುವಾಗಿದೆ ಹಾರ್ಟ್ ಅಟ್ಯಾಕ್ ಭೂತ. ದಾವಣಗೆರೆಯಲ್ಲಿ ಹೃದಯಾಘಾತಕ್ಕೆ ಹತ್ತೊಂಬತ್ತು ವರ್ಷದ ಯುವತಿ ಬಲಿಯಾಗಿದ್ದಾರೆ. ಹಾಸನ ಬಳಿಕ ದಾವಣಗೆರೆಯಲ್ಲಿ ಆಘಾತಕಾರಿ ವಿಷಯ ಬೆಳಕಿಗೆ ಬಂದಿದೆ. ದಾವಣಗೆರೆ ನಗರದ ಎಸ್ಎಸ್ ಹೈಟೆಕ್ ರಸ್ತೆ ಸಮೀಪದ ಗೌರಿ ಎಂಬ ಯುವತಿ ಮೃತಪಟ್ಟಿದ್ದಾರೆ. ಅಡುಗೆ ಮಾಡೋದಕ್ಕೆ ತರಕಾರಿ ಹಚ್ತಾ ಇದ್ದಂತಹ ಸಂದರ್ಭದಲ್ಲಿ ಗೌರಿ ಕುಸಿದು ಬಿದ್ದಿದ್ದಾರೆ. ನಂತರ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಹೃದಯಾಘಾತದಿಂದ ವೈದ್ಯಕೀಯ ವಿದ್ಯಾರ್ಥಿಯೋರ್ವ ಸಾವನ್ನಪ್ಪಿದ ಘಟನೆ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ನಡೆದಿದೆ. ವಿಜಯಪುರ ಜಿಲ್ಲೆಯ ಕುಮಸಗಿ ಗ್ರಾಮದ ವೈಭವ ಕುಲಕರ್ಣಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದು, ಬಾಗಲಕೋಟೆಯ ವಿವಿಎಸ್ ಮೆಡಿಕಲ್ ಕಾಲೇಜಿನಲ್ಲಿ ಎಂಬಿಬಿಎಸ್ ಕೊನೆಯ ವರ್ಷದಲ್ಲಿ ವ್ಯಾಸಂಗ ಮಾಡ್ತಾ ಇದ್ದ ಅಂತ ತಿಳಿದು ಬಂದಿದೆ. ತಮಿಳುನಾಡಿಗೆ ಟೂರ್ ಹೋಗಿದ್ದ ವೇಳೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಭದ್ರಾ ನಾಲೆ ಅವೈಜ್ಞಾನಿಕ ಕಾಮಗಾರಿ ವಿರೋಧಿಸಿ ಕಳೆದ ಶನಿವಾರ ದಾವಣಗೆರೆ ಬಂದ್ ಮಾಡಲಾಗಿತ್ತು. ಈ ವೇಳೆ ಕಲ್ಲು ಹಿಡಿದು ಒತ್ತಾಯಪೂರ್ವಕವಾಗಿ ಅಂಗಡಿಗಳನ್ನ ಬಂದ್ ಮಾಡಿಸಿದ್ರು ಎನ್ನುವ ಆರೋಪದ ಮೇಲೆ ಲೋಕಿಕೆರೆ ನಾಗರಾಜ್ ಮೇಲೆ ಪ್ರಕರಣ ದಾಖಲಾಗಿದೆ. ಅಲ್ಲದೆ ಉದ್ದೇಶಪೂರ್ವಕವಾಗಿ ಭೀತಿ ಸೃಷ್ಟಿಸಿದ್ದಾರೆ ಅಂತ ಸುಮೋಟೋ ಕೇಸ್ ದಾಖಲಿಸುವುದಕ್ಕೆ ಎಸ್ಪಿ ಉಮಾ ಪ್ರಶಾಂತ್ ಆದೇಶವನ್ನ ಮಾಡಿದ್ರು. ಈ ಹಿನ್ನೆಲೆ ಲೋಕಿಕೆರೆ ನಾಗರಾಜ್ ಮೇಲೆ ಪ್ರಕರಣ ದಾಖಲಾಗಿದೆ. ವಸತಿ ಇಲಾಖೆಯಲ್ಲಿನ ಭ್ರಷ್ಟಾಚಾರ ಆರೋಪಕ್ಕೆ ಜೆಡಿಎಸ್ ಕಾರ್ಯಕರ್ತರು ಸಿಡಿದೆದ್ದಿದ್ದಾರೆ. ಸಚಿವ ಜಮೀರ್ ಅಹ್ಮದ್ ಖಾನ್ ವಿರುದ್ಧ ಜೆಡಿಎಸ್ ಕಾರ್ಯಕರ್ತರು ಧಿಕ್ಕಾರವನ್ನ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಧಾರವಾಡದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆಯನ್ನ ನಡೆಸಿದ್ರು. ಬಡವರ ಹಣ ಲೂಟಿ ಮಾಡ್ತಾ ಇರುವ ಸರ್ಕಾರಕ್ಕೆ ಧಿಕ್ಕಾರ ಅಂತ ಹೇಳಿ ಘೋಷಣೆಯನ್ನ ಕೂಗಿ ಮನೆ ಕೊಟ್ರೆ ಮನೆ ಅಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜೆಡಿಎಸ್ ಕಾರ್ಯಕರ್ತರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಬೆಲೆ ಏರಿಕೆ ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಪಕ್ಷಕ್ಕೆ.
ಬೇಕೇ ಬೇಕು ಜಾತ್ಯತೀತ ಜನತಾ ದಳಕ್ಕೆ, ಎಚ್ ಡಿ ದೇವೇಗೌಡರಿಗೆ, ಸರ್ಕಾರಕ್ಕೆ. ಸರ್ಕಾರಂತೆ ಸರ್ಕಾರ, ಸರ್ಕಾರ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಮಂತ್ರಿ ಜಮೀರನಿಗೆ, ಹಣ ಲೂಟಿ ಮಾಡುವ ಜಮೀರನ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಜೆಡಿಎಸ್ ಸದಸ್ಯತ್ವ ಅಭಿಯಾನ ಕೈಗೊಂಡಿರೋ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಇಂದು ಮಂಡ್ಯ ಜಿಲ್ಲೆ ಮಳವಳ್ಳಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಈ ವೇಳೆ ಕಾರ್ಯಕರ್ತರು ನಿಖಿಲ್ ಕುಮಾರಸ್ವಾಮಿಗೆ ಆಪಲ್ ಹಾರ ಹಾಕಿ ಭರ್ಜರಿಯಾಗಿ ಸ್ವಾಗತಿಸಿದ್ರು. ಸ್ವಾಗತದ ಬಳಿಕ ಹಾರದಲ್ಲಿದ್ದಂತಹ ಸೇಬನ್ನ ಕಿತ್ತು ತಿನ್ನುವುದಕ್ಕೆ ಜನರು ಮುಂದಾದರು. ಮಳವಳ್ಳಿ ಪಟ್ಟಣದ ಅನಂತರಾಮ ವೃತ್ತದಲ್ಲಿ ಈ ಘಟನೆ ನಡೆದಿತ್ತು. ಜನ ಕೈಗೆ ಸಿಕ್ಕಷ್ಟು ಸೇಬನ್ನ ಕಿತ್ಕೊಂಡು ಹೋಗಿದ್ದಾರೆ. ತುರ್ತು ಪರಿಸ್ಥಿತಿ ಹೇರಿಕೆಗೆ ಐವತ್ತು ವರ್ಷಗಳ ಹಿನ್ನೆಲೆ ಆ ದಿನ ಭಾರತ ದೃಷ್ಟಿಯಿಂದ ಕರಾಳ ದಿನ ಅಂತ ಚಕ್ರವರ್ತಿ ಸೂಲಿಬೆಲೆ ಬಾಗಲಕೋಟೆಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಅಂಬೇಡ್ಕರ್ ಕೊಟ್ಟ ಸಂವಿಧಾನವನ್ನ ಗಾಳಿಗೆ ತೂರಿ ಎಮರ್ಜೆನ್ಸಿ ಜಾರಿಗೆ ತರಲಾಯಿತು. ಎಮರ್ಜೆನ್ಸಿ ತಂದ ನಂತರ ಸಂವಿಧಾನವನ್ನ ಜರಿಯುವಂತಹ ಕೆಲಸ ಆಯಿತು. ಸಂವಿಧಾನವನ್ನ ಸಮಾಧಿ ಮಾಡುವಂತಹ ಕೆಲಸ ಇಂದಿರಾ ಗಾಂಧಿ ಮಾಡಿದ್ರು ಅಂತ ಹೇಳಿದ್ದಾರೆ.
ಭಾರತ್ ಮಾತಾ ಕಿ. ಏ ದಾರಿ ಬಿಡ್ರಪ್ಪ ಸರ್, ಇನ್ ಸರ್ ತಮ್ಮ ಸರ್ ಸೋಯಿಂದ ನಾ ಏನು ನೋಡಿದ್ದು.
ಪೀಠಿಕೆ ಕೊಡಬೇಕಾದಾಗ ಬಾಬಾ ಸಾಹೇಬರು ವಿಸ್ತೃತವಾದ ಚರ್ಚೆಯನ್ನು ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಅಕ್ಟೋಬರ್ ಹದಿನೇಳನೇ ತಾರೀಕು ಒಂದು ವಿಸ್ತೃತವಾದ ಚರ್ಚೆ ಈ ಪೀಠಿಕೆಯ ಮೇಲಾಗಿದೆ. ಆ ಪೀಠಿಕೆಯೊಳಗೆ ಏನನ್ನು ಸೇರಿಸಬೇಕು, ಏನನ್ನು ಸೇರಿಸಬಾರ್ದು, ಯಾಕಿರಬೇಕು, ಯಾಕೆ ಇರಬಾರ್ದು ಅನ್ನೋದನ್ನ.
ಏನ ಸ್ವಲ್ಪ ಹಿಂಗ್ ಮೇನ ಏನ ಸರ್.
ಸರ್.
ಮನೆ ಮುಂದೆ ಕಸ ಹಾಕಿದ್ದನ್ನ ಪ್ರಶ್ನಿಸಿದ್ದಕ್ಕೆ ಹುಚ್ಚಮ್ಮ ಎಂಬ ವೃದ್ಧೆಯನ್ನ ಕಂಬಕ್ಕೆ ಕಟ್ಟಿ ಹಲ್ಲೆ ಮಾಡಲಾಗಿದೆ. ಈ ಘಟನೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಆನಂದಪುರದಲ್ಲಿ ನಡೆದಿದೆ. ಕಸ ಹಾಕಿದ್ದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಈ ಒಂದು ಕಾರಣವನ್ನ ಇಟ್ಕೊಂಡು ಎಳತ್ತಂದು ಕಂಬಕ್ಕೆ ಕಟ್ಟಿ ಹಲ್ಲೆಯನ್ನ ಮಾಡಿದ್ದಾರೆ. ಹಲ್ಲೆ ಮಾಡಿದ ವಿಡಿಯೋ ಎಲ್ಲೆಡೆ ವೈರಲ್ ಆಗಿದೆ. ಹಲ್ಲೆಯ ನಂತರ ತನ್ನ ತಂದೆ ತಾಯಿಗೆ ರಕ್ಷಣೆ ನೀಡುವಂತೆ ಹುಚ್ಚಮ್ಮನ ಪುತ್ರ ಕನ್ನಪ್ಪ ದೂರನ್ನ ಕೊಟ್ಟಿದ್ದಾರೆ. ಆನಂದಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕೋಳಿ ಮತ್ತು ಕುರಿ ಮಾಂಸದ ವೇಸ್ಟ್ ರಸ್ತೆಗೆ ಚೆಲ್ಲಿದಂತಹ ವ್ಯಾಪಾರಿಗಳಿಗೆ ಪಿಎಸ್ಐ ದಂಡವನ್ನು ವಿಧಿಸಿದ್ದಾರೆ. ಕಾರವಾರ ತಾಲೂಕಿನ ಸದಾಶಿವಗಡದಲ್ಲಿರುವ ಚಿಕನ್ ಹಾಗೂ ಮಟನ್ ಅಂಗಡಿಗಳು ಕೋಳಿ ಕಟ್ ಮಾಡಿದ ವೇಸ್ಟ್ ಅನ್ನ ರಸ್ತೆ ಬದಿಗೆ ಎಸೆತಾ ಇದ್ರು. ಈ ಬಗ್ಗೆ ಸ್ಥಳೀಯರಿಂದ ದೂರು ಬಂದಂತಹ ಹಿನ್ನೆಲೆ ಚಿತ್ತಾಕುಲ ಪೊಲೀಸ್ ಠಾಣೆಯ ಪಿಎಸ್ಐ ಮಹಾಂತೇಶ್ ವಾಲ್ಮೀಕಿ ವೇಸ್ಟ್ ಎಸೆತಾ ಇರುವವರ ಮೇಲೆ ಕ್ರಮವನ್ನ ಕೈಗೊಂಡಿದ್ದಾರೆ. ಆ ಬಳಿಕ ಚಿತ್ತಾಕುಲ ಪಿಡಿಒಗೆ ಮಾಹಿತಿಯನ್ನ ನೀಡಿದ್ದು, ವೇಸ್ಟ್ ಡಿಸ್ಪೋಸ್ ಮಾಡುವುದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನ ಕಲ್ಪಿಸಬೇಕು ಅಂತ ಹೇಳಿ ತಿಳಿಸಿದ್ದಾರೆ.
ಫಸ್ಟ್ ಫಸ್ಟ್ ಸ್ಟಾರ್ಟಿಂಗ್ ತಗೊಂಡ್ರು, ಆಮೇಲೆ ಒಟ್ಟು ಬಂದ್ ಮಾಡಿದ್ರು. ಏನು ತಗೊಳ್ಳ, ವೇಸ್ಟೇಜೇ ತಗೊಳ್ಳೋದಿಲ್ಲ.
ಹ್ಮ್ ಚಿಕನ್ ವೇಸ್ಟೇಜ್ ಹಾಕ್ಲಿಕ್ಕೆ ಏನು ಪರ್ಯಾಯ ವ್ಯವಸ್ಥೆ ಏನಿದೆ?
ಏನಿಲ್ಲ ಸರ್, ಏನಿಲ್ಲ.
ಹಾ, ಮತ್ತೆ ಹಾಗಂತ ನೀವು ಎಲ್ಲಿ ಬೇಕಾದ್ರೂ ಬಿಸಾಕೋದು, ಅದನ್ನ ಇಲ್ಲಿ ದಾರಿ ಸಿಕ್ಕರೆ ಇಲ್ಲಿ ಬಿಸಾಕೋದು, ಹಿಂಗೆಲ್ಲ ಇದೆಯಾ?
ಇಲ್ಲ ಇಲ್ಲ ಸರ್, ಹಾಕಿಲ್ಲ. ನಾವು ಕೇಳ್ಕೊಂಡೇ ಬಿಸಾಡ್ತಾರೆ.
ನಾವು ಮನೆ ಹತ್ರ ಇಲ್ಲ, ಅವ್ರಿಗೆ ಕೇಳಿದ, ಅವರು ನಾಯಿ ಇದೆ, ನಾಯಿಗೆ ಹಾಕಂತ ಹೇಳಿ.
ಹಾ, ಮತ್ತೆ ಖಾಲಿ ಸಂಡೇ ಬಿಸಾಡ್ತಾರೆ, ಖಾಲಿ ಸಂಡೇ ಬರ್ತಾರೆ.
ಖಾಲಿ ಸಂಡೆ ಬರ್ತದೆ.
ಅದು ಅವರು ಮನೆಯವರಿಗೆ ಅವ್ರದ್ದೇ ಪ್ರಾಪರ್ಟಿ, ಅವರಿಗೆ ಕೇಳ್ಕೊಂಡು ಬಿಸಾಡೋದು, ಇಲ್ಲಾಂದ್ರೆ ಬಿಸಾಡೋದಿಲ್ಲ.
ನಾವು ಹೇಳ್ತೀವಿ.
ಬೇಕಂದ್ರೆ ಅವರಿಗೆ ಇವರು
ಯಾವ ಮನೆ ಮಾರೋರು? ಅವರೇ ಬಿಸಾಕಂತ ಹೇಳ್ತಾರ?
ಹಾ ನಾಯಿ ಇದೆ, ಅವ್ರ ನಾಯಿಗೆ.
ಇಲ್ಲ ಇಲ್ಲ, ಅವ್ರ ನಾಯಿ ಇದೆ, ನಾಯಿಗೆ ಹಾಕಿ.
ಗಾಂಜಾ ಮಾರಾಟ ಮಾಡ್ತಾ ಇದ್ದ ಇಬ್ಬರನ್ನ ಸಿಇಎನ್ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಈ ಘಟನೆ ಕೋಲಾರದಲ್ಲಿ ನಡೆದಿದೆ. ಖಚಿತ ಮಾಹಿತಿಯನ್ನ ಆಧರಿಸಿ ದಾಳಿ ನಡೆಸಿದ ಕೆಜಿಎಫ್ ಸಿಇಎನ್ ಪೊಲೀಸರು ತಾಯಲೂರು ಕ್ರಾಸ್ ಬಳಿ ಗಾಂಜಾ ಮಾರಾಟ ಮಾಡ್ತಾ ಇದ್ದ ಆಂಧ್ರದ ಗೋವರ್ಧನ್ ಮತ್ತು ನಾಗೇಶ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಆರೋಪಿಗಳಿಂದ ಎರಡು ಲಕ್ಷ ಹದಿನೈದು ಸಾವಿರ ರೂಪಾಯಿ ಮೌಲ್ಯದ ಎರಡು ಕೆಜಿ ನೂರ ಐವತ್ತು ಗ್ರಾಂ ಗಾಂಜಾ ಮತ್ತು ಒಂದು ಬೈಕ್ ಅನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಆರೋಪಿಗಳ ವಿರುದ್ಧ ದೂರು ದಾಖಲಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಕುಡಿದ ಮತ್ತಲ್ಲಿ ಸ್ನೇಹಿತರಿಬ್ಬರ ಮಧ್ಯೆ ಜಗಳವಾಗಿ ಕೊಲೆಯಲ್ಲಿ ಅಂತ್ಯವಾಗಿರುವ ಘಟನೆ ಬಾಗಲಕೋಟೆಯ ಬೆನಕಟ್ಟಿ ಗ್ರಾಮದಲ್ಲಿ ನಡೆದಿದೆ. ಹೊಲದಲ್ಲಿ ಗುದ್ದಲಿಯಿಂದ ಹೊಡೆದು ಸ್ನೇಹಿತನನ್ನ ಕೊಲೆ ಮಾಡಲಾಗಿದೆ. ಮೂವತ್ತೆರಡು ವರ್ಷದ ಮಾಲತೇಶ್ ದಾಸಪ್ಪನವರಿಗೆ ಚಿನ್ನಪ್ಪ ಬೆಣ್ಣೂರು ಗುದ್ದಲಿಯಿಂದ ತಲೆಗೆ ಹೊಡೆದು ಕೊಲೆ ಮಾಡಿದ್ದಾನೆ. ಇನ್ನು ಕೊಲೆಗೆ ಕಾರಣ ಏನು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಮಾಲತೇಶ್ನ ಕಾರನ್ನ ಚಿನ್ನಪ್ಪ ಮಾರಾಟ ಮಾಡಿಸಿದ್ದ, ಬಂದ ಹಣವನ್ನ ಮಾಲತೇಶ್ನಿಗೆ ಕೊಟ್ಟಿರಲಿಲ್ಲ. ಹಣ ಕೊಡು ಅಂತ ಕೇಳಿದಾಗ ಶುರುವಾದ ಜಗಳ ಕೊಲೆಯಲ್ಲಿ ಅಂತ್ಯವಾಗಿದೆ. ಸ್ಥಳಕ್ಕೆ ಬಾಗಲಕೋಟೆ ಗ್ರಾಮೀಣ ಪೊಲೀಸರು ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ.
ಸಿನಿಮಾ ಶೈಲಿಯಲ್ಲಿ ವ್ಯಕ್ತಿಯೋರ್ವನನ್ನ ಕಿಡ್ನಾಪ್ ಮಾಡಿ ಹಲ್ಲೆ ಮಾಡಿರೋ ಘಟನೆ ಹುಬ್ಬಳ್ಳಿ ನಗರದ ರಾಜಗೋಪಾಲ ನಗರದಲ್ಲಿ ನಡೆದಿದೆ. ಹುಡುಗಿ ವಿಚಾರವಾಗಿ ವ್ಯಕ್ತಿಯೋರ್ವನಿಗೆ ಹಿಗ್ಗಾಮುಗ್ಗಾಗಿ ಥಳಿಸಿದ್ದಾರೆ. ಇಂದಿರಾನಗರದ ಯುವತಿಯನ್ನ ವಿನಾಯಕ ಭಂಡಾರಿ ಎಂಬಾತ ಪ್ರೀತಿಸ್ತಾ ಇದ್ದ. ನಂತರ ಬ್ರೇಕಪ್ ಆಗಿತ್ತು. ಬಳಿಕ ಯುವತಿ ಪೃಥ್ವಿಯನ್ನ ಪ್ರೀತಿಸ್ತಾ ಇದ್ಲು. ಆಕೆಯ ಮಾತನ್ನ ಕೇಳಿ ಪೃಥ್ವಿ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ವಿನಾಯಕ ಆರೋಪಿಸಿದ್ದಾರೆ. ಇಂದಿರಾನಗರದಲ್ಲಿ ಇರುವಂತಹ ಶೆಡ್ಗೆ ಕರೆದುಕೊಂಡು ಹೋಗಿ ಕಬ್ಬಿಣದ ರಾಡ್ನಿಂದ ಭೀಕರವಾಗಿ ಹಲ್ಲೆ ಮಾಡಲಾಗಿದೆ. ತಿರುಪತಿಗೆ ಹೋಗಿ ಬರ್ತಾ ಇದ್ದಂತಹ ಟಿಟಿ ವಾಹನ ಭೀಕರ ಅಪಘಾತಕ್ಕೆ ಸಿಲುಕಿದ್ದು ಮೂವರು ಭಕ್ತರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಒಂಬತ್ತು ಜನರಿಗೆ ಗಂಭೀರವಾಗಿ ಗಾಯಗಳಾಗಿವೆ. ಆಂಧ್ರಪ್ರದೇಶದ ಮದನಪಲ್ಲಿಯ ಕುರುಬಲಕೋಟ ಮಂಡಲಂ ಚೆನ್ನಮರ್ರಿ ಮಿಟ್ಟ ಬಳಿ ಘಟನೆ ನಡೆದಿದೆ. ಅಪರಿಚಿತ ಬೃಹತ್ ವಾಹನ ಟಿಟಿ ಗಾಡಿಗೆ ಡಿಕ್ಕಿ ಹೊಡೆದ ಪರಿಣಾಮ ಈ ಭೀಕರ ಅಪಘಾತ ಸಂಭವಿಸಿದೆ. ಗೋರಕ್ಷಣೆಗೆ ಮುಂದಾದ ಶ್ರೀರಾಮ ಸೇನೆ ಕಾರ್ಯಕರ್ತರ ಮೇಲೆ ಹಲ್ಲೆಯನ್ನ ಖಂಡಿಸಿ ಶ್ರೀರಾಮ ಸೇನೆ ಹಾಗೂ ಹಿಂದೂ ಕಾರ್ಯಕರ್ತರು ಚಲೋ ಎಂಗಳಿಗೆ ಕರೆಯನ್ನ ನೀಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಎಂಗಳಿ ಗ್ರಾಮಕ್ಕೆ ಜುಲೈ ಮೂರರಂದು ಮುತ್ತಿಗೆ ಹಾಕೋದಾಗಿ ಕರೆಯನ್ನ ಕೊಟ್ಟಿದ್ದಾರೆ. ಶ್ರೀರಾಮ ಸೇನೆ ರಾಜ್ಯಾಧ್ಯಕ್ಷ ಪ್ರಮೋದ್ ಮುತಾಲಿಕ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಲಿದ್ದು, ರಾಜ್ಯಾದ್ಯಂತ ಗೋರಕ್ಷಕರು, ಹಿಂದೂ ಕಾರ್ಯಕರ್ತರು ಭಾಗಿಯಾಗಲಿದ್ದಾರೆ. ರಾತ್ರಿ ಕಂಠಪೂರ್ತಿ ಕುಡಿದು ನಡು ರಸ್ತೆಯಲ್ಲಿ ಪ್ರವಾಸಿಗರು ಹೊಡೆದಾಡಿಕೊಂಡ ಘಟನೆ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ಪಟ್ಟಣದಲ್ಲಿ ನಡೆದಿದೆ. ಗಲಾಟೆಯನ್ನ ಬಿಡಿಸೋದಕ್ಕೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಮತ್ತೆ ಮತ್ತೆ ಹುಚ್ಚಾಟವನ್ನ ನಡೆಸಿದ್ದಾರೆ. ಗಂಭೀರವಾಗಿ ಹೊಡೆದಾಡಿಕೊಂಡ ಪರಿಣಾಮ ಮೂವರು ಯುವಕರಿಗೆ ತೀವ್ರ ಗಾಯಗಳಾಗಿವೆ. ಇನ್ನು ಪ್ರವಾಸಿಗರ ಗಲಾಟೆಯ ಬಗ್ಗೆ ಮೂಡಿಗೆರೆ ಪೊಲೀಸರಿಗೆ ಸ್ಥಳೀಯರು ಮಾಹಿತಿಯನ್ನ ಕೊಟ್ಟಿದ್ರು. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ನೆಲಮಂಗಲಕ್ಕೆ ವೃಷಭಾವತಿ ನೀರು ಬೇಡ ಅಂತ ಬೇಗೂರು ಗ್ರಾಮಸ್ಥರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಸ್ವಚ್ಛ ಕೆರೆಗಳನ್ನ ಉಳಿಸಿ, ಕೊಳಚೆ ನೀರು ನಮಗೆ ಬೇಡ ಅಂತ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಪ್ರತಿಭಟನೆಗೆ ಪೊಲೀಸರು ಅಡ್ಡಿಪಡಿಸಿದ ಹಿನ್ನೆಲೆ ಸ್ಥಳೀಯರು ಪೊಲೀಸರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹೀಗಾಗಿ ಸ್ಥಳದಲ್ಲಿ ಕೆಲಕಾಲ ಬಿಗುವಿನ ವಾತಾವರಣ ಸೃಷ್ಟಿಯಾಗಿತ್ತು. ಈ ವೇಳೆ ಮಾಜಿ ಎಂಎಲ್ಸಿ ಇ ಕೃಷ್ಣಪ್ಪ, ಮಾಜಿ ಶಾಸಕ ಶ್ರೀನಿವಾಸ ಮೂರ್ತಿ, ನೆಲಮಂಗಲ ತಾಲೂಕು ಬಿಜೆಪಿ ಅಧ್ಯಕ್ಷ ಜಗದೀಶ್ ಚೌಧರಿ ಭಾಗಿಯಾಗಿದ್ದರು.
ಸೂಫಿ ಸಂತರ ನಾಡು ಕಲಬುರಗಿಯಲ್ಲೊಂದು ಅಮಾನವೀಯ ಘಟನೆ ನಡೆದಿದೆ. ದಲಿತರಿಗೆ ಕ್ಷೌರ ಮಾಡುವುದಕ್ಕೆ ಸಲೂನ್ ಮಾಲೀಕರು ನಿರಾಕರಿಸಿದ್ದಾರೆ. ಗ್ರಾಮದಲ್ಲಿ ನೂರ ಇಪ್ಪತ್ತೈದಕ್ಕೂ ಅಧಿಕ ದಲಿತರ ಮನೆಗಳಿವೆ. ಗ್ರಾಮದಲ್ಲಿ ಮೂರು ಸಲೂನ್ ಅಂಗಡಿಗಳಿದ್ರೂ ಯಾರೂ ಕಟಿಂಗ್ ಮಾಡೋದಿಲ್ಲ ಎಂಬ ಆರೋಪ ಕೇಳಿ ಬರ್ತಾ ಇತ್ತು. ಈ ಹಿನ್ನೆಲೆ ಸಲೂನ್ ಮಾಲೀಕರ ವರ್ತನೆ ವಿರುದ್ಧ ದಲಿತ ಮುಖಂಡರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪೊಲೀಸರ ಸೂಚನೆ ನಂತರ ಸಲೂನ್ ಮಾಲೀಕರು ಕಟಿಂಗ್ ಮಾಡಿದ್ದಾರೆ. ಈ ಕುರಿತು ಆಳಂದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಯಾರು ಮಾಡಲ್ರಿ.
ಅದೇ ಅದಕ್ಕೆ ಕಾರಣ ಹೇಳ್ರಲ್ಲ, ಇಂಥದ್ದಕ್ಕೆ ವಿಶೇಷ ಮಾಡಲ್ಲಪ್ಪ.
ಎಲ್ಲ ಕಾರಣ ಹತ್ತದ ಏನಿಲ್ರಿ, ಮಾಡಲ್ರಿ.
ಹಾಂ ರೀ,
ಕಾರಣ ಹತ್ತದ ಕಾರಣ ಏನು ನಮ್ದು ನಿಮ್ದು ಏನು ದುಶ್ಮನ್ ಅದ?
ಮತ್ ದುಸ್ಮಾನ್ ಇಲ್ಲ ಅಲ್ರಿ, ಮತ್ ಮಾಡಲ್ಲ ಅಂತೀರಲ್ರಿ, ಅದಕ್ಕೆ ಕೇಳ್ತೀರ ನಾವು.
ನಾವು ಕಾರಣ ಏನು?
ಎದಕ್ಕೆ ಮಾಡಲ್ರಿ? ನಾವು ಮಾಡಲ್ಲ ಅಂದ್ರ ಹೆಂಗ್ರಿ? ಮತ್ ದುಕಾನ್ ಇಟ್ಟಿರ್ರಿ, ದುಕಾನ್ ಇಟ್ರ ಮತ್ ಮಾಡ್ಬೇಕಾಗ್ತಲ್ರಿ.
ಊರಾಗ ಇದ್ರೊಳಗೆ ಎಲ್ಲರಿಗೆ ಮಾಡ್ತಾರೆ, ನಮ್ಗೆ ಯಾಕೆ ಮಾಡಲ್ಲ?
ಮೊನ್ನ ನಮ್ ಪಾರ ಸಾಲಿ ಹೋಗೋಣ ಬೈದ ಹೊಡೆದ್ರ ಸರ್ ಹೊಡೆದರತ್ರಿ. ಕಟ್ಟಿಂಗ್ ನಮ್ಮ ಹೊಲಿಗೆರೆ ನಮ್ಮ ಹೊಲಿಯರಿಗೆ ಯಾರು ಮಾಡಲ್ರಿ ತಂದರತ್ತ. ಸಾಲಿದ ಹೆಡ್ ಮಾಸ್ಟರ್ ಫೋನ್ ಹಚ್ಚಾರ ನಮಗ. ಅಲ್ರಿ, ನಿಮ್ ಊರಾಗ ಕಟ್ಟಿಂಗ್ ಮಾಡಲತ್ತ, ನೀವ್ ಏನ್ ಮಾತಾಡಲಿಲ್ಲ ಅಂತ ಕೇಳ್ತಾರ. ಅದ್ರ ಬಂದದ್ರಿ, ಮತ್ತೇನಿಲ್ರಿ ಇಲ್ಲಿ. ಪಾರ್ವಳಿ ಕಟ್ಟಿಂಗ್ ಮಾಡ್ಕೊಂಡ್ ಬರ್ಲ್ಬಿಟ್ಟು ಹೊಡೆದಾರ್ರಿ ಸಾಲ್ಯಾಗ ಪಾರ್ವಳಿಗ. ಎಲ್ಲಿ ಸರ್ ನಾವು ಕಾಲೇಜ್ ಕಟಿಂಗ್ ಮಾಡ್ಕೋಬೇಕ್ರಿ, ಇಲ್ಲಿ ಮಾಡಲ್ರಿ ನಮ್ ಕಟಿಂಗ್ ಅಂತ ಅಂದಾರ್ರಿ ಅವ್ರು. ಮಾದರ್ಶನ ಸಮಸ್ಯೆ ಏನಂತ ಹೇಳ್ಬೇಕಲ್ರಿ. ಮತ್ ಪಾವಳಿ ಹೊಡ್ಲಿತ್ತಾರ ಈಗ ಅವಕ್ಕ ಇಪ್ಪತ್ತು ಸರಿ ಅಲ್ಲಿ ಹೋಗೋದಂತ ಆಗಲ್ಲ, ಬಡವರು ಇರ್ತಾರ್ರಿ ಕೆಲವೊಬ್ಬರು. ಹಾ, ಮತ್ರಿ ಇದು ಕಟಿಂಗ್ ಮಾಡ್ಸೋದಿತ್ರಿ ಇವ್ರಿಗೆ
ದಾಡಿ.
ಯಾಕ್ರಿ?
ಹೋಗಲ್ಲ
ಏನ್ರಿ
ಹೋಗಲ್ಲ, ಆರಾಮ್ ಪೋಸ್ಟ್ ಮಾಸ್ಟರ್ ಹೋಗಲ್ಲ, ಮಾಡಕ್ ಹೋಗಲ್ಲ.
ಮತ್ ದುಕಾನದಾರ ಈಗ ಅಲ್ಲಿ ಹೋಗೋದಾಗ್ಲಿ, ಅರ್ಜೆಂಟ್ ಇರ್ತಾರ, ಬರ್ತೇವ್ರಿ.
ಮತ್ತೆ ಮತ್ತೆ ದುಕಾನ್ಗಳು ಮತ್ತೆ ಕೆಳಗ್ರಿ. ಮತ್ತೆ ದುಕಾನ್.
ಊರಾಗೆ ಎರಡ್ ಮೂರ್.
ಯಾದಗಿರಿ ಜಿಲ್ಲೆಯ ಮಾಚನೂರು ಗ್ರಾಮದ ಇಬ್ಬರು ಯುವಕರು ಭೀಮಾ ನದಿಯ ಪ್ರವಾಹಕ್ಕೆ ಸಿಲುಕಿ ನೀರು ಪಾಲಾಗಿದ್ರು. ನಿನ್ನೆ ಪರಶುರಾಮ್ ಎಂಬ ಯುವಕನ ಶವ ಪತ್ತೆಯಾಗಿದ್ದು, ಮತ್ತೋರ್ವ ಯುವಕ ಸಿದ್ದಪ್ಪನ ಮೃತದೇಹ ಇಲ್ಲಿವರೆಗೂ ಪತ್ತೆಯಾಗಿಲ್ಲ. ಹೀಗಾಗಿ ನಾಲ್ಕನೇ ದಿನವಾದ ಇಂದೂ ಸಹ ಶೋಧ ಕಾರ್ಯವನ್ನ ಮುಂದುವರಿಸಲಾಗ್ತಾ ಇದೆ. ಯುವಕ ಸಿದ್ದಪ್ಪನ ಮೃತದೇಹಕ್ಕಾಗಿ ನದಿಯಲ್ಲಿ ಬೋಟನ್ನ ಇಳಿಸಿ ಎಸ್ಡಿಆರ್ಎಫ್ ಹಾಗೂ ಅಗ್ನಿಶಾಮಕ ದಳದಿಂದ ಕಾರ್ಯಾಚರಣೆ ಮುಂದುವರೆದಿದೆ.
ಕ್ಷುಲ್ಲಕ ಕಾರಣಕ್ಕೆ ಎರಡು ಗುಂಪುಗಳ ಮಧ್ಯೆ ಮಾರಾಮಾರಿ ನಡೆದ ಘಟನೆ ಚಿಕ್ಕಮಗಳೂರು ನಗರದ ಟೌನ್ ಕ್ಯಾಂಟೀನ್ ಸರ್ಕಲ್ನಲ್ಲಿ ನಡೆದಿದೆ. ಘರ್ಷಣೆಯಲ್ಲಿ ಅಜಯ್, ಯತೀಶ್ ಎಂಬ ಯುವಕರ ಸ್ಥಿತಿ ಗಂಭೀರವಾಗಿದ್ದು ಚಿಕಿತ್ಸೆಗಾಗಿ ಹಾಸನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅಜಯ್ ತಲೆಗೆ ಪೆಟ್ಟಾಗಿದ್ದು ಯತೀಶ್ ಎಡಗೈಗೆ ಗಂಭೀರ ಗಾಯವಾಗಿದೆ. ಘಟನೆ ಸಂಬಂಧ ಬಸವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಳ್ಳತನಕ್ಕೆ ಬಂದಿದ್ದ ಖದೀಮರು ಮನೆಯಲ್ಲಿನ ಸಿಸಿಟಿವಿ ಗಮನಿಸಿ ಪರಾರಿಯಾಗಿರುವ ಘಟನೆ ಬೀದರ್ ತಾಲೂಕಿನ ಅಷ್ಟೂರು ಗ್ರಾಮದಲ್ಲಿ ನಡೆದಿದೆ. ವೈಜಿನಾಥ್ ಎಂಬುವವರ ಮನೆ ಗೇಟ್ ಹಾರಿ ಮನೆಗೆ ನುಗ್ಗಿದ ಇಬ್ಬರು ಕಳ್ಳರು ಮನೆಯಲ್ಲಿ ಸಿಸಿಟಿವಿ ಇರೋದನ್ನ ಗಮನಿಸಿ ಎಸ್ಕೇಪ್ ಆಗಿದ್ದಾರೆ. ಆದಾಗ್ಯೂ ಮನೆಯಲ್ಲಿದ್ದ ಎರಡು ಮೊಬೈಲ್ ಕದ್ದಿದ್ದಾರೆ. ಖದೀಮರು ಮನೆಗೆ ನುಗ್ಗಿ ಓಡಿ ಹೋಗ್ತಾ ಇರುವಂತಹ ವಿಡಿಯೋ ಲಭ್ಯವಾಗಿದೆ. ಈ ಕುರಿತು ಬೀದರ್ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತುಮಕೂರು ಯಶವಂತಪುರ ಮೆಮು ರೈಲಿನಲ್ಲಿ ತಾಂತ್ರಿಕ ದೋಷ ಉಂಟಾಗಿದ್ದು ರೈಲು ರದ್ದತಿ ಬಗ್ಗೆ ಅಧಿಕಾರಿಗಳು ತಡವಾಗಿ ಅನೌನ್ಸ್ ಮಾಡಿದ್ದಾರೆ. ಹೀಗಾಗಿ ರೈಲ್ವೆ ಅಧಿಕಾರಿಗಳ ವಿರುದ್ಧ ಪ್ರಯಾಣಿಕರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಎಂಟು ನಲವತ್ತೈದಕ್ಕೆ ತುಮಕೂರಿನಿಂದ ಹೊರಡಬೇಕಿದ್ದ ರೈಲು ಒಂಬತ್ತು ಇಪ್ಪತ್ತೈದಕ್ಕೆ ರದ್ದಾಗಿದೆ ಅಂತ ಅನೌನ್ಸ್ ಮಾಡಿದ್ದಾರೆ. ಆಕ್ರೋಶಗೊಂಡ ಪ್ರಯಾಣಿಕರು ರೈಲ್ವೆ ಸಿಬ್ಬಂದಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಉತ್ತಮ ಫಸಲು ನಿರೀಕ್ಷೆಯಲ್ಲಿದ್ದ ರೈತನಿಗೆ ಶಾಕ್ ಎದುರಾಗಿದೆ. ಹೊಲದಲ್ಲಿ ಬಿತ್ತನೆ ಕಾರ್ಯ ಬಳಿಕ ಗಿಡಗಳೇ ಹುಟ್ಟದೆ ರೈತ ಕಂಗಾಲಾಗಿದ್ದಾನೆ. ಈ ಘಟನೆ ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ನಾಗನೂರು ಗ್ರಾಮದಲ್ಲಿ ನಡೆದಿದೆ. ಸರ್ಕಾರದ ಬೀಜ ವಿತರಣೆ ಕೇಂದ್ರದಿಂದಲೇ ಕಳಪೆ ಬೀಜ ಪೂರೈಕೆಯಾಗಿದೆ ಅಂತ ಆರೋಪ ಕೇಳಿಬಂದಿದ್ದು, ಗ್ರಾಮದ ಹುಸೇನ ಸಾಬ್ ಮುಜಾವರ ಎನ್ನುವ ರೈತ ಹೆಸರು ಬೀಜ ಖರೀದಿ ಮಾಡಿದ್ದ. ಬೀಜ ರಾಜ ಎನ್ನುವ ಇಪ್ಪತ್ತೊಂದು ಪಾಕೆಟ್ ಹೆಸರು ಖರೀದಿ ಮಾಡಿದ್ದ. ನಂತರ ಹದಿಮೂರು ಎಕರೆಯಲ್ಲಿ ಬಿತ್ತನೆ ಕೂಡ ಮಾಡಿದ್ದ. ಬಳಿಕ ಸಸಿ ಹುಟ್ಟೇ ಇಲ್ಲ. ಹೀಗಾಗಿ ಬಿತ್ತನೆ ಕಾರ್ಯದಲ್ಲಿ ಸಾವಿರಾರು ಹಣ ಕಳೆದುಕೊಂಡಿದ್ದು ಪರಿಹಾರಕ್ಕೆ ಒತ್ತಾಯಿಸ್ತಾ ಇದ್ದಾರೆ. ಒಂದು ಅಡಿ ಜಾಗಕ್ಕೆ ಬಡಿದಾಡಿಕೊಳ್ಳುವ ಈ ಕಾಲದಲ್ಲಿ ತನಗೆ ಆಸರೆಯಾಗಿದ್ದ ಜಾಗವನ್ನೇ ಅಂಗನವಾಡಿಗೆ ವೃದ್ಧೆಯೊಬ್ಬರು ಬಿಟ್ಟುಕೊಟ್ಟಿದ್ದಾರೆ. ಚನ್ನಗಿರಿ ತಾಲೂಕಿನ ಮೆದಿಕೆರೆ ಗ್ರಾಮದ ಸುಶೀಲಂಬ ಎಂಬುವವರು ಅಂಗನವಾಡಿ ನಿರ್ಮಾಣಕ್ಕೆ ತಮ್ಮ ಜಾಗವನ್ನ ಬಿಟ್ಟುಕೊಟ್ಟಿದ್ದಾರೆ. ಬಾಡಿಗೆ ಮನೆಯಲ್ಲಿ ಅಂಗನವಾಡಿ ನಡೆಸುವುದನ್ನ ಕಂಡು ತನ್ನ ಜಾಗವನ್ನ ಅಂಗನವಾಡಿಗೆ ದಾನ ಮಾಡಿದ್ದಾರೆ. ವೃದ್ಧೆ ಸುಶೀಲಮ್ಮ ಬಿಟ್ಟುಕೊಟ್ಟ ಜಾಗದಲ್ಲಿ ಹದಿನೇಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಗನವಾಡಿ ನಿರ್ಮಾಣವಾಗಿದ್ದು, ಶಾಸಕ ಶಿವಗಂಗಾ ಬಸವರಾಜ್ ಅಂಗನವಾಡಿ ಉದ್ಘಾಟನೆಯನ್ನ ಮಾಡಿದ್ದಾರೆ. ಅಂಬ್ಲಿಗೋಳ ಅಂಜನಾಪುರ ಜಲಾಶಯ ಭರ್ತಿ ಹಿನ್ನೆಲೆ ಅಂಜನಾಪುರ ಜಲಾಶಯಕ್ಕೆ ಬಿಎಸ್ ಯಡಿಯೂರಪ್ಪ ಕುಟುಂಬ ಬಾಗಿನ ಅರ್ಪಿಸಿದೆ. ಬಿವೈ ವಿಜಯೇಂದ್ರ ಹಾಗೂ ಬಿವೈ ರಾಘವೇಂದ್ರ ದಂಪತಿಗಳಿಂದ ಬಾಗಿನ ಅರ್ಪಣೆ ಮಾಡಲಾಗಿದೆ. ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರದ ಬಳಿ ಇರುವ ಅಂಜನಾಪುರ ಜಲಾಶಯ ಅವಧಿಗೂ ಮುನ್ನವೇ ಭರ್ತಿಯಾಗಿದೆ. ಜಲಾಶಯ ಭರ್ತಿ ಹಿನ್ನೆಲೆ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ.
ವಯನಾಡಿನಲ್ಲಿ ಮಳೆಯ ಅಬ್ಬರದಿಂದಾಗಿ ಮೈಸೂರಿನ ಕಬಿನಿ ಜಲಾಶಯದಲ್ಲಿ ಒಳಹರಿವು ಹೆಚ್ಚಾಗಿದೆ. ಕಪಿಲಾ ನದಿಗೆ ಅಪಾರ ಪ್ರಮಾಣದ ನೀರು ಬಿಡಲಾಗಿದೆ. ಈ ಹಿನ್ನೆಲೆ ನಂಜನಗೂಡು ತಾಲೂಕಿನ ವಿವಿಧ ಗ್ರಾಮಗಳ ನೂರಾರು ಎಕರೆ ಭತ್ತದ ಬೆಳೆ ನೀರು ಪಾಲಾಗಿದೆ. ಕಟಾವು ಹಂತಕ್ಕೆ ಬಂದಿದ್ದ ಬೆಳೆ ನಾಶ ಆಗಿರುವುದರಿಂದ ದನ ಕರುಗಳಿಗೂ ಮೇವಿಲ್ಲದೆ ರೈತರು ಆತಂಕಕ್ಕೆ ಒಳಗಾಗಿದ್ದಾರೆ. ಹಾನಿಯಾದ ಬೆಳೆಗೆ ಸೂಕ್ತ ಪರಿಹಾರ ನೀಡುವಂತೆ ರೈತರು ಒತ್ತಾಯವನ್ನ ಮಾಡಿದ್ದಾರೆ. ಬಸವಸಾಗರ ಡ್ಯಾಂನಿಂದ ಭಾರೀ ಪ್ರಮಾಣದ ನೀರು ಬಿಡುಗಡೆ ಮಾಡಿದ ಹಿನ್ನೆಲೆ ಕೃಷ್ಣಾ ನದಿ ತೀರದ ಛಾಯಾ ಭಗವತಿ ದೇವಿಗೆ ಜಲ ದಿಗ್ಬಂಧನವಾಗೋ ಎಲ್ಲಾ ಲಕ್ಷಣಗಳು ಎದುರಾಗಿವೆ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ನಾರಾಯಣಪುರದ ಛಾಯಾ ಭಗವತಿ ದೇವಸ್ಥಾನದ ಕೆಳ ಮೆಟ್ಟಿಲುಗಳ ಹತ್ತಿರ ಕೃಷ್ಣಾ ನದಿಯ ನೀರು ಹರಿತಾ ಇದ್ದು, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಟ್ಟರೆ ದೇವಸ್ಥಾನದ ಒಳಗೆ ನೀರು ನುಗ್ಗುವ ಭೀತಿ ಎದುರಾಗಿದೆ. ದೇವಸ್ಥಾನಕ್ಕೆ ಜಲದಿಗ್ಬಂಧನದ ಭೀತಿ ಹಿನ್ನೆಲೆ ಈಗಾಗಲೇ ಭಕ್ತರು ದೇವಿಯ ದರ್ಶನವನ್ನು ಪಡೆದುಕೊಳ್ತಾ ಇದ್ದಾರೆ. ಅರವತ್ತು ವರ್ಷ ತುಂಬಿದ ದಂಪತಿಗೆ ನರೇಗಾ ಕೂಲಿ ಕಾರ್ಮಿಕರು ಮರು ಮದುವೆಯನ್ನ ಮಾಡಿಸಿದ್ದಾರೆ. ಈ ಅಪರೂಪದ ಘಟನೆ ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ದಾಸ್ತಿಕೊಪ್ಪ ಗ್ರಾಮದಲ್ಲಿ ನಡೆದಿದೆ. ಅರವತ್ತು ವರ್ಷ ತುಂಬಿದ ರುದ್ರಪ್ಪ ತಿಗಡಿ ಬಸವ್ವ ದಂಪತಿಗೆ ನರೇಗಾ ಕೂಲಿ ಕಾರ್ಮಿಕರು ಮರು ಮದುವೆಯನ್ನ ಮಾಡಿಸಿದ್ದಾರೆ. ಅಪ್ಪಟ ಗ್ರಾಮೀಣ ಪ್ರದೇಶದ ಮಾದರಿಯಲ್ಲಿ ಕೂಲಿ ಕಾರ್ಮಿಕರು ಮದುವೆ ಮಾಡಿದ್ದಾರೆ. ಕೆಲಸದ ಬುಟ್ಟಿಗಳನ್ನೇ ವಾದ್ಯಗಳನ್ನಾಗಿ ನುಡಿಸಿ ಸಂಭ್ರಮವನ್ನ ಪಟ್ಟಿದ್ದಾರೆ. ಸಫಾರಿ ವಾಹನಗಳಿಗೆ ಹುಲಿರಾಯ ಎಸ್ಕಾರ್ಟ್ ಮಾಡಿದ್ದಾರೆ. ಈ ಘಟನೆ ಮೈಸೂರು ಜಿಲ್ಲೆ ಎಚ್ಡಿ ಕೋಟೆ ತಾಲೂಕಿನ ದಮ್ಮನಕಟ್ಟೆ ಸಫಾರಿಯಲ್ಲಿ ನಡೆದಿದೆ. ಕಾಡಿನೊಳಗಿನ ರಸ್ತೆಯಲ್ಲಿ ಬಿಂದಾಸಾಗಿ ಹುಲಿರಾಯ ವಾಕಿಂಗ್ ಮಾಡ್ತಾ ಇದ್ದ. ಸಫಾರಿ ವಾಹನಗಳು ಹಿಂದೆ ಮುಂದೆ ಬರ್ತಾ ಇದ್ರು ಹೆದರದೆ ಫೋಟೋಗೆ ಪೋಸ್ ಕೊಟ್ಟಿದ್ದಾನೆ. ಹುಲಿಯನ್ನ ಕಂಡು ಸಫಾರಿ ಪ್ರಿಯರು ಫುಲ್ ಖುಷಿಯಾಗಿದ್ದಾರೆ. ಇವಿಷ್ಟು ಮೂವತ್ತು ಜಿಲ್ಲೆ ಮೂವತ್ತು ಸುದ್ದಿಯ ಹೈಲೈಟ್ಸ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.